ಇಲ್ಲಿ ಶ್ರೀನಗರ ಸರ್ಕಲಲ್ಲಿ ಸೇರಿಕೊಂಡಿದ್ದರು. ಅವ್ರಿಗೆ ನಾನೇ ನೇರವಾಗಿ ಆಯೋಜಕರಿಗೆ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಇದು ಅನುಮತಿ ನಿರಾಕರಣೆ ಮಾಡಿರುವಂಥ ಸಂದರ್ಭದಲ್ಲಿ ಇದು ಸೇರಬಾರ್ದು, ಅದು ಕಾನೂನು ಬಾಹಿರ ಆಗುತ್ತೆ ಒಂದು. ಎರಡನೇದು, ಇಲ್ಲಿ ಪರಿಸ್ಥಿತಿ ಅವಲೋಕನ ಮಾಡಿದಂಥ ಸಂದರ್ಭದಲ್ಲಿ ಒಬ್ಬ ಅಥವಾ ಇಬ್ಬರು ಕಿಡಿಗೇಡಿಗಳು ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರು ಅದರಿಂದ ಪರಿಸ್ಥಿತಿ ವಿಕೋಪಕ್ಕೆ ಹೋಗೋ ಸಾಧ್ಯತೆ ಇರುತ್ತೆ, ನಿಮ್ಮ ಹೋರಾಟವನ್ನು ಯಾರಾದರೂ ಲಾಭ ತಗೊಳ್ಳುವಂಥ ಪರಿಸ್ಥಿತಿ ಸಾಧ್ಯತೆ ಇರುತ್ತೆ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ವಿ. ಮತ್ತು ಸರ್ಕಾರ ಕೂಡ ಏನೆಲ್ಲ ಕ್ರಮ ಕೈಗೊಂಡಿದೆ ಅನ್ನುವಂಥದ್ದನ್ನು ಕೂಡ ಅವರಿಗೆ ತಿಳಿಸಿ ಮನವರಿಕೆ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡಲಾಯಿತು. ಅಷ್ಟಾಗಿಯೂ ಕೂಡ ಅವರಿಲ್ಲ, ನಾವು ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಪ್ರತಿಭಟನಾ ರ್ಯಾಲಿ ಹೋಗೇ ಹೋಗ್ತೀವಿ ಮತ್ತು ಇಲ್ಲಿ ಸೇರಿರುವಂಥವರೆಲ್ಲ ಹೋಗ್ತೀವಿ ಅನ್ನುವಂಥ ಸಂದರ್ಭದಲ್ಲಿ ತಮಗೆ ಗೊತ್ತಿದೆ, ದಾರಿಯುದ್ದಕ್ಕೂ ಹತ್ತಾರು ಕೋಚಿಂಗ್ ಇನ್ಸ್ಟಿಟ್ಯೂಟ್ಸ್ ಇದೆ, ಸಾವಿರಾರು ಜನ ವಿದ್ಯಾರ್ಥಿಗಳು ಆಕಾಂಕ್ಷಿಗಳಿದ್ದಾರೆ. ಅವರು ಎಲ್ಲ ಸೇರಿ ಪರಿಸ್ಥಿತಿ ಕೈಮೀರಿ ಹೋಗಬಾರ್ದು ಅನ್ನೋ ಒಂದು ಕಾರಣ ಇಟ್ಕೊಂಡು ಭಾಳ ಸ್ಪಷ್ಟವಾಗಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಾಗ್ಯೂ ಕೂಡ ಅವರು ಒಪ್ಪದೇ ಇದ್ದ ಪಕ್ಷದಲ್ಲಿ ಅವರನ್ನು ನಾವು ವಶಕ್ಕೆ ತೊಗೊಳ್ಳುವಂಥದ್ದು, ಅಂದರೆ ಪ್ರಿವೆಂಟಿವ್ ಅರೆಸ್ಟ್ ಅಂತ ಏನು ಹೇಳ್ತೀವಿ, ಆ ವಶಕ್ಕೆ ತೊಗೊಳ್ಳುವಂಥ ಕೆಲಸ ಮಾಡಿದ್ದೀವಿ. ನನ್ನ ಲೆಕ್ಕದಲ್ಲಿ ಸುಮಾರು ಒಂದು 30ರಿಂದ 35 ಜನನ ನಾವು ವಶಕ್ಕೆ ತೊಗೊಂಡಿದ್ದೀವಿ. ಅದರಲ್ಲಿ ವಿದ್ಯಾರ್ಥಿನಿಯರು ಮತ್ತು ಮಹಿಳಾ ಆಕಾಂಕ್ಷಿಗಳು ಕೂಡ ಕೆಲವರಿದ್ದಾರೆ. ಸೊ ಅವ್ರಿಗೆ ಏನು ಕಾನೂನು ರೀತಿ ಮುಂದಿನ ಪ್ರಕ್ರಿಯೆ ಇದೆ ಅದನ್ನು ಮಾಡಲಾಗುತ್ತೆ.
ಹತ್ತಿಕ್ಕಲಾಗ್ತಾ ಇದೆ ಪೊಲೀಸರಿಂದ ಅಂತ ಆರೋಪ ಮಾಡ್ತಾ ಇದ್ದಾರೆ ಈಗ ಅವರು.
ಸರ್, ಈಗ ತಾವು ಕೂಡ ಲಾಸ್ಟ್ ಟೈಮು ಜುಬ್ಲಿ ಸರ್ಕಲ್ ಒಂದು ಪ್ರೊಟೆಸ್ಟ್ ಆಯಿತು. ಆಗ ಅವರಿಗೆ ನಾವು ಸೀಮಿತ ಮಾಡಿದ್ದಂಥ ಮಾರ್ಗನೇ ಬೇರೆ ಇತ್ತು. ಏಕಾಏಕಿ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬಂದಂಥ ಸಂದರ್ಭದಲ್ಲಿ,
ಇಲ್ಲಿ ಮೆಡಿಕಲ್
ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆಕಾಂಕ್ಷಿಗಳು ಬಂದಂಥ ಸಂದರ್ಭದಲ್ಲಿ ಸುಮಾರು 3-4 ಗಂಟೆಗಳ ಕಾಲ ಜುಬ್ಲಿ ಸರ್ಕಲ್ ಬಂದ್ ಮಾಡಿದ್ದು ತಾವು ಕೂಡ ಗಮನಿಸಿದಿರಿ. ಅಲ್ಲಿ ಭಾಳಷ್ಟು ಫ್ಲೆಕ್ಸ್ ಹರಿಯುವಂಥದ್ದು, ಕೆಲ ವ್ಯಕ್ತಿಗಳಿಗೆ ಅವಮಾನ ಮಾಡೋ ರೀತಿಯಲ್ಲಿ ಘೋಷಣೆಗಳನ್ನು ಹಾಕುವಂಥದ್ದು ಇದೆಲ್ಲ ಆಗಿತ್ತು. ಈಗ ಬೇರೆ ಪ್ರತಿಭಟನೆಗಳು ಬೇರೆ, ಈ ಆಕಾಂಕ್ಷಿಗಳ ವಿದ್ಯಾರ್ಥಿಗಳ ಪ್ರತಿಭಟನೆ ಬೇರೆ ಆಗುತ್ತೆ. ನಾಳೆ ದಿನ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಆಕಾಂಕ್ಷಿಗಳು ಯಾರದರಲ್ಲಿ ಭಾಗಿಯಾಗಿರ್ತಾರೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರು ಆ ಒಂದು ಘಟನೆಗೆ ಕಾರಣ ಆಗಿರ್ತಾರೆ, ಅವ್ರ ಮೇಲೆ ಪ್ರಕರಣಗಳು ದಾಖಲಾಗುತ್ತೆ. ಅದರಿಂದ ತೊಂದರೆಗೀಡಾಗುವಂಥವ್ರು ಆಕಾಂಕ್ಷಿಗಳೇನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಇಲ್ಲಿ ಹತ್ತಿಕ್ಕುವಂಥ ಪ್ರಶ್ನೆ ಬರಲ್ಲ, ಯಾಕಂದರೆ ನಮ್ಮದು ಪ್ರಜಾಪ್ರಭುತ್ವ, ಇದರಲ್ಲಿ ಎಲ್ಲರಿಗೂ ಹೋರಾಟ ಮಾಡಲಿಕ್ಕೆ, ಬೇರೆ ಬೇರೆ ಪ್ರತಿಭಟನೆ ಮಾಡಲಿಕ್ಕೆ ಸಮಾನವಾದ ಅವಕಾಶ ಇರುತ್ತೆ. ಆದರೆ ಆ ಅವಕಾಶನ ನಿಯಮ ಏನಿದೆ ಮತ್ತು ಇಲಾಖೆಗಳೇನು ಅನುಮತಿ ಕೊಡ್ತಾರೆ ಆ ಪ್ರಕಾರ ಮಾಡಬೇಕಾಗುತ್ತೆ.